ಟಂಟಣ ನೋಡಿ, true view camera, 4G supported solar camera. ನೋಡಿ, ಸೋಲಾರ್ ಪ್ಯಾನಲ್ ಆಚೆ ತೆಗೆದಿದ್ದೀವಿ. ನೋಡಿ, ಕ್ಯಾಮ್ರಾ ತೆಗಿತಾ ಇದ್ದೀವಿ. ಆಚೆ ತೆಗೆದ್ಯಪ್ಪ, ಸೇಫ್ಟಿಯಾಗಿಡಪ್ಪ. ಇಲ್ಲಿ ಇಡಿ, ಇಲ್ಲಿಡು, ಆಮೇಲೆ ತಿರ್ಗಿಸ್ಕೊಳ್ಳುವಂತೆ. This is for sale. ತಿಪ್ಟೂರಲ್ಲಿ available ಇದೆ ಕ್ಯಾಮ್ರಾ ಇವಾಗ. ತಿಪ್ಟೂರಲ್ಲಿ ಕ್ಯಾಮ್ರಾ ಇದೆ. ಗಂಗಾಧರ್ ಕರಿಕೆರೆ ಟ್ರೇಡರ್ಸ್. ನೋಡಿ, ಸಂತೆ ಬೀದಿ, ಸಂತೆಪೇಟೆಯಲ್ಲಿ ಈ ಒಂದು ಕ್ಯಾಮ್ರಾ ಲಭ್ಯ ಇದೆ. ನೋಡಿ, ಇಲ್ಲಿದೆ, ಈ ಕಡೆ ಇಂಗ್ಲೀಷಲ್ಲಿದೆ. 4G linkage solar mini pan tilt camera. Pan ಆಗುತ್ತೆ ಅಂದರೆ ಇದು ಪ್ಯಾನ್ ಆಗೋಂಥದ್ದು. ಕೆಳಗಡೆ ಇರೋವಂಥ ಭಾಗ ಇದೆಯಲ್ಲ, ಇದು ಪ್ಯಾನ್ ಆಗೋಂಥದ್ದು, ಪ್ಯಾನ್ ಆಗುತ್ತೆ. ಇದು ಫಿಕ್ಸೆಡ್ ಕ್ಯಾಮ್ರಾ, ಒಂದು ಫಿಕ್ಸ್ ಕ್ಯಾಮ್ರಾ, ಎರಡು ಕ್ಯಾಮ್ರಾ, ಡ್ಯೂಯಲ್ ಕ್ಯಾಮ್ರಾ ಇರೋವಂಥದ್ದು. ಇದರಲ್ಲಿ ಏನೇನು ಬರುತ್ತೆ ಫೀಚರ್ಸ್ ನೋಡಿ. ಫ್ರೀ ಕ್ಲೌಡ್ ರೆಕಾರ್ಡಿಂಗು, 30 ಡೇಸ್ವರೆಗೂ ರೆಕಾರ್ಡಿಂಗ್ ಸ್ಟೋರ್ ಆಗಿರುತ್ತೆ ಅದರಲ್ಲಿ. ಇದಕ್ಕೆ ನಾವು ಒಂದು 4G SIM ಹಾಕಬೇಕು, ಮತ್ತು ಒಂದು ಮೆಮೊರಿ ಕಾರ್ಡ್ ಹಾಕಬೇಕು. 64 GB ಹಾಕಿದ್ರೆ ಒಂದು 7-8 ದಿವಸ ಇರುತ್ತೆ. ಮತ್ತು 128 GB ಹಾಕಿದ್ರೆ ಅಲ್ಲಿಗೆ ಒಂದು 20 ದಿವಸ ಆಲ್ಮೋಸ್ಟು ಇದಾಗುತ್ತೆ, ಕವರ್ ಆಗುತ್ತೆ. ಸೊ ಇದ್ರ ಜೊತೆಗೆ ಏನೇನು ಬಂದಿದೆ ತೆಗಿಯಪ್ಪ, ಹಂಗೆ ಇರು, ಇವಾಗ ತಾನೇ ಓಪನ್ ಮಾಡಿದ್ವಿ, ತೆಗಿ. ಇದ್ರ ಜೊತೆಗೆ ಮೌಂಟಿಂಗ್ಗೆ ಬೇಕಾಗಿರುವಂತಹ ವಸ್ತುಗಳು ನೋಡಿ. ಇದು ಮೌಂಟಿಂಗ್ಗೆ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ರಿಬ್ ಕೊಟ್ಟಿದ್ದಾರೆ, ಮತ್ತು ಕ್ಲ್ಯಾಂಪ್ಸ್ ಕೊಟ್ಟಿದ್ದಾರೆ. 2 ಇಂಚ್ ಪೈಪ್ಗೆ ಆರಾಮಾಗಿ ರೈತರು ಫಿಟ್ ಮಾಡ್ಕೋಬೋದು. ಆ ಥರದ್ದು ಒಂದು ಎರಡು ಕ್ಲ್ಯಾಂಪ್ ಕೊಟ್ಟಿರ್ತಾರೆ. ಇಲ್ಲಿದೆ ಕ್ಲ್ಯಾಂಪು. ಮತ್ತು ಇದಕ್ಕೆ ಬೇಕಾದ್ರೆ ಬ್ರಾಕೆಟು, ಒಂದು ಕ್ಲ್ಯಾಂಪು, ಮತ್ತು ಒಂದು ಏನಂತಾರೆ ಇದು ಸ್ಟಡ್ಡು ಅಥವಾ ಸ್ಟ್ಯಾಂಡು, ಒಂದು ಹ್ಯಾಂಡಲ್ ಅಂತ ಇಟ್ಕೊಳ್ಳಿ. ಅದು ಇಷ್ಟು ಕೊಟ್ಟಿದ್ದಾರೆ ಈ ಕ್ಯಾಮ್ರಾದಲ್ಲಿ. ಮತ್ತು ಇದಕ್ಕೆ ಆಪ್ರೇಷನ್ ಮ್ಯಾನ್ಯುಯಲ್ ಇದೆ. ಸೊ ಇಷ್ಟನ್ನು ತೋರಿಸ್ತಾ ತಿಪ್ಟೂರಿಗೆ ನೀವು ತಿಪ್ಟೂರಲ್ಲಿ ಸಂಪರ್ಕ ಮಾಡಿ ಈ ಒಂದು ಕ್ಯಾಮ್ರಾನ ಪಡ್ಕೊಳ್ಳಿ ಅಂತ ಹೇಳ್ತಾ, ಇದ್ರ ಜೊತೆಗೆ ಇನ್ನೊಂದು ಚಿಕ್ಕದು ಕ್ಯಾಮ್ರಾನೂ ಇದೆ, 4G solar mini pan tilt camera. ಇದರಲ್ಲಿ ಇದು ಸಿಂಗಲ್ ಕ್ಯಾಮ್ರಾ, ಇದು ಡ್ಯುಯಲ್ ಕ್ಯಾಮ್ರಾ. ನೋಡಿ, ಇದು ಡ್ಯುಯಲ್ ಕ್ಯಾಮ್ರಾ, ಇದು ಸಿಂಗಲ್ ಕ್ಯಾಮ್ರಾ. ಕಾಣಿಸ್ತಾ ಇದೆಯಾ? ಈ ಸಿಂಗಲ್ ಕ್ಯಾಮ್ರಾ. ಸಿಂಗಲ್ ಕ್ಯಾಮ್ರಾದಲ್ಲಿ ಎಲ್ಲ ಫೀಚರ್ ಸೇಮ್, ಆದರೆ ಅದು ರೊಟೇಟ್ ಆಗಲ್ಲ, ಒಂದು ಬೇಸಿಕ್ ಕ್ಯಾಮ್ರಾ. ಸೊ ಅದಕ್ಕೂ ನಿಮಗೆ ಬೆಲೆನ ನೀವು ನನಗೆ ಇಲ್ಲಿ ಎನ್ಕ್ವೈರಿ ಮಾಡಿ ಕೇಳ್ಬೋದು ಅಂತ ಹೇಳ್ತಾ ನಮಸ್ಕಾರ. ಗಂಗಾಧರ್ ಕರಿಕೆರೆ ಟ್ರೇಡರ್ಸ್ ವತಿಯಿಂದ ನಾವು ನಿಮಗೆಲ್ಲ ಏನಂತೀರಿ ಸ್ವಾಗತ ಕೋರ್ತೀವಿ ನಮ್ಮ ಚಾನಲನ್ನು ನೋಡಿ. ಮತ್ತು ಜೊತೆಗೆ ನಮ್ಮಲ್ಲಿ ಮ್ಯಾಟ್ ಕೂಡ, ಡೋರ್ ಮ್ಯಾಟ್ಸು, ಫ್ಲೋರ್ ಮ್ಯಾಟ್ಸು ಇದೆಲ್ಲ ಸಿಗುತ್ತೆ. ವೆಹಿಕಲ್ಸು, ಇದು ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸು ಇದೆಲ್ಲ ಸಿಗ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸಂಪನ್ನಗೊಳಿಸ್ತೀವಿ. ನಮಸ್ಕಾರ.